ನಮಸ್ಕಾರ ಸ್ನೇಹಿತರೆ, Shami Kannada vlogsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಕುಕ್ಕಿಂಗ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಏನಪ್ಪ ಇವತ್ತು ಕುಕ್ಕಿಂಗ್ ರೆಸಿಪಿ ಅಂತ ಹೇಳಿದ್ರೆ, ನಮ್ಮ ಮನೇಲಿ ಹತ್ತತ್ರ ಒಂದು 5 ಮಂತ್ಸಿಂದ ನಾನ್ ವೆಜ್ನ ಮಾಡಿರಲಿಲ್ಲ. ನಾನ್ ವೆಜ್ ರೆಸಿಪಿನ ತೋರಿಸೋಣ ಅಂಥೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ಅದರಲ್ಲೂ ನಮ್ಮದು ಮಂಡ್ಯ ಬನ್ನೂರು ಸ್ಟೈಲಲ್ಲಿ ಚಿಕನ್ ಚಾಪ್ಸ್ನ ನಾವು ಯಾವ ರೀತಿ ಮಾಡ್ತೀವಿ ಅಂತ ಹೇಳಿ ತೋರಿಸೋಣ. ಚಿಕನ್ ಚಾಪ್ಸ್, ಗ್ರೀನ್ ಮಸಾಲ ಚಾಪ್ಸ್ನ ಯಾವ ರೀತಿ ಮಾಡೋದು ಬನ್ನೂರು ಸ್ಟೈಲಲ್ಲಿ ಅಂತ ಹೇಳಿ ತೋರಿಸ್ತೀನಿ. ಅದಕ್ಕೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೋತೀನಿ ಅದನ್ನು ಹೇಳ್ತೀನಿ, ಬನ್ನಿ. ಮಸಾಲೆಗೆ ನಾನು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಒಂದು 4 ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ, ಚಕ್ಕೆ ಲವಂಗ ತೊಗೊಂಡಿದ್ದೀನಿ, ಸ್ವಲ್ಪ ಒಂದು 2 ಇಂಚಷ್ಟು ಚಕ್ಕೆ, ಒಂದು 8 ಲವಂಗ ತೊಗೊಂಡಿದ್ದೀನಿ, 2 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಜೊತೆಗೆ ಕಾಳು ಮೆಣಸನ್ನ ತೊಗೊಂಡಿದ್ದೀನಿ. ನೋಡಿ, ಇದು ಕಾಳು ಮೆಣಸು 1 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ ತೊಗೊಂಡಿದ್ದೀನಿ, ಹಾಗೆ ಪುದೀನ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಧನಿಯಾ ಬೀಜನ ಆ್ಯಡ್ ಮಾಡ್ಕೋತೀನಿ. ಧನಿಯಾ ಬೀಜನ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಧನಿಯಾ ಬೀಜ ಇಲ್ಲ ಅಂತ ಹೇಳಿದ್ರೆ ನೀವು ಧನಿಯಾ ಪುಡಿನೂ ಕೂಡ ಹಾಕ್ಕೋಬೋದು. ಇದಿಷ್ಟನ್ನು ಕೂಡ ನಾನು ಗ್ರೈಂಡ್ನ ಮಾಡ್ಕೋಬೇಕು.
ಅಷ್ಟು ಮಸಾಲೆಯ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಗಸಗಸೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ನೋಡಿ, ಇಲ್ಲಿ ಜೊತೆಗೆ ಸ್ವಲ್ಪ ಗರಂ ಮಸಾಲನೂ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಅದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಜಾಸ್ತಿ ಹಾಕೋಬೇಡಿ ಗರಂ ಮಸಾಲ, ಅದೇ ಫ್ಲೇವರ್ ಬಂದುಬಿಡುತ್ತೆ. ಅದನ್ನು ಹಾಕದೆ ಮಾಡಿದ್ರು ಕೂಡ ನಾಟಿ ಸ್ಟೈಲಲ್ಲಿ ತುಂಬ ಚೆನ್ನಾಗಾಗುತ್ತೆ. ಇವಾಗ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಇದನ್ನು ನಾನು 1 kg ಚಿಕನಿಗೆ ನಾನು ಮಸಾಲೆನ ರೆಡಿ ಮಾಡ್ಕೊಂಡಿರೋ ಅಂಥದ್ದು. ಇದು ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೂ ತುಂಬ ಚೆನ್ನಾಗಿರುತ್ತೆ, ದೋಸೆ ಇಡ್ಲಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಮ್ಮ ಬನ್ನೂರು ಹಳ್ಳಿಗಳ ಕಡೆ ಜಾಸ್ತಿ ಗ್ರೀನ್ ಮಸಾಲಾನ ಮಾಡ್ತೀವಿ, ಚಾಪ್ಸ್ ಅಂತ ಹೇಳಿ. ತುಂಬ ಟೇಸ್ಟಿಯಾಗಿ ಕೂಡ ಆಗುತ್ತೆ. ಎಣ್ಣೆ ಕಾದ ನಂತರ ಇದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೋಬೇಕು. ಜಾಸ್ತಿ ಬೇಡ, ಒಂದು ಸಣ್ಣ ಈರುಳ್ಳಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲಿ ಫ್ರೈ ಮಾಡ್ಕೊಂಡ ನಂತರ ನಾವು ಚಿಕನನ್ನು ಆ್ಯಡ್ ಮಾಡಬೇಕು. ಚೆನ್ನಾಗಿ ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಮೇಲೆ ಚಿಕನನ್ನು ಆ್ಯಡ್ ಮಾಡಬೇಕು. ನಮ್ಮನೇಲಿ ನಾವೇನಕ್ಕಪ್ಪ ಒಂದು 5 ಮಂತ್ಸಿಂದ ನಾನ್ ವೆಜ್ನ ಮಾಡಿರಲಿಲ್ಲ ಅಂದರೆ ವೀಕ್ಲಿ ಒನ್ಸು ಪಕ್ಕ ಮಾಡ್ತಾಯಿದ್ವಿ. ಯಾಕೆ ಮಾಡೋಕ್ಕೆ ಮಾಡಿಲ್ಲ ಅಂದರೆ ಸತ್ಯನಾರಾಯಣ ಪೂಜೆ ಇತ್ತು, ಅದರಿಂದ ಹಬ್ಬಗಳೆಲ್ಲ ಇದ್ವು. ಹಾಗಾಗಿ ಮನೆಯೆಲ್ಲ ಒಂದು ರೌಂಡ್ ಕ್ಲೀನ್ ಆಗಿತ್ತಲ್ಲ, ಇನ್ನೊಂದು ಸರಿ ಏನು ನಾನ್ ವೆಜ್ ಮಾಡೋದು ಬೇಡ ಅಂತ ಹೇಳಿ ಮಾಡಿರಲಿಲ್ಲ ಅಷ್ಟೇ. ಹಾಗಾಗಿ ಹತ್ತತ್ರ ಒಂದು 4 to 5 ಮಂತ್ಸೇ ಆಗೋಯಿತು. ಅದಾದ ನಂತರ ಇವತ್ತೇ ನಾನ್ ವೆಜ್ ಮಾಡ್ತಿರೋದು. ಚಿಕನನ್ನು ಹಾಕೋತಾ ಇದ್ದೀನಿ ಈರುಳ್ಳಿ ಫ್ರೈ ಆದ ನಂತರ.
ಚಿಕನನ್ನು ಹಾಕ್ಕೊಂಡ ನಂತರ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅರಿಶಿನ ಪುಡಿ ಮತ್ತು ಉಪ್ಪನ್ನು ಹಾಕ್ಕೊಂಡು ನೀರು ಬಿಡುತ್ತಲ್ಲ ಚಿಕನ್ನು, ಅದೆಲ್ಲ ಚೆನ್ನಾಗಿ ಸುಂಡೋವರೆಗೂ ಕೂಡ ನಾವು ಫ್ರೈನ ಮಾಡ್ಕೋಬೇಕಾಗತ್ತೆ. ಆದಷ್ಟು ಸೌಟಲ್ಲಿ ಆಡಿಸ್ಬೇಡಿ ಚಿಕನ್ನು ತಿರುವೋಕ್ಕೆ. ಪಾತ್ರೆ ಎತ್ತಿ ಕುಲ್ಕೊಳ್ಳಿ, ಆವಾಗ ಚಿಕನ್ ತುಂಬ ಸ್ಮ್ಯಾಶ್ ಆಗಿಬಿಡಲ್ಲ, ಚೆನ್ನಾಗಿರುತ್ತೆ, ಹಾಗೆ ಇರುತ್ತೆ. ಅದನ್ನು ನೀಟಾಗಿ ಫ್ರೈ ಮಾಡಿಕೊಂಡು ಅರಿಶಿನ ಪುಡಿ ಹಾಕ್ಕೊಂಡ್ರೆ ಅದರಲ್ಲಿರೋ ಸ್ಮೆಲ್ಲೆಲ್ಲ ಸ್ವಲ್ಪ ಗಬ್ಬು ವಾಸನೆ ಎಲ್ಲ ಹೋಗುತ್ತೆ. ಹಾಗಾಗಿ ಈಗ ನಾನು ಹುರಿಬೇಕಾದ್ರೂ ಕೂಡ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೋತೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಂಡಿರೋವಂಥದ್ದು ಅದನ್ನು ಹಾಕಿ ತಿರುಗಿಸ್ಕೊತಾ ಇದ್ದೀನಿ. ಅದನ್ನು ತಿರುಗಿಸ್ಕೊಂಡು ಸ್ವಲ್ಪ ಅದು ಫ್ರೈ ಆದ ನಂತರ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಉಪ್ಪನ್ನು ಕೂಡ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಆ್ಯಡ್ನ ಮಾಡ್ಕೋಬೇಕು. ಅದು ನೋಡಿ, ಈ ಥರ ಪಾತ್ರೆ ತೊಗೊಂಡು ಕುಲ್ಕಿದ್ರೆ ಚಿಕನ್ ತುಂಬ ಬೇಗ ಸಾಫ್ಟ್ ಇರೋದ್ರಿಂದ ಬೇಗ ಬೆಂದುಬಿಡುತ್ತಲ್ವ, ಅದು ಪುಡಿ ಪುಡಿ ಆಗಲ್ಲ. ಸೌಟು ಹಾಕಿದ್ರೆ ಸ್ವಲ್ಪ ಪುಡಿ ಪುಡಿ ಆಗಿಬಿಡುತ್ತೆ ಜಾಸ್ತಿ ಸೌಟಲ್ಲಿ ಆಡ್ತಾಯಿದ್ರೆ. ಹಾಗಾಗಿ ಎತ್ತಿ ಕುಲ್ಕೋಬೇಕಾಗುತ್ತೆ, ಚೆನ್ನಾಗಿ ಮಿಕ್ಸ್ ಆಗುತ್ತೆ ಆ ಥರ ಕುಲ್ಕಬೇಕಾದ್ರೆ. ಹಾಗಾಗಿ ನೋಡಿ, ಇವಾಗ ನಾನು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಉಪ್ಪನ್ನು ಈ ಟೈಮಲ್ಲಿ ಹಾಕೋದ್ರಿಂದ ಚಿಕನ್ ತುಂಬ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ, ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗೆಲ್ಲ ನೀರು ಬಿಟ್ಟಿದೆ ಅದು. ಸ್ವಲ್ಪ ಮುಚ್ಚಿ ಬೇಯಿಸಿದ್ರೆ ಅದು ನೀರೆಲ್ಲ ಬಿಟ್ಕೊಳ್ಳುತ್ತೆ. ಅದು ಕೂಡ ಸ್ವಲ್ಪ ಸುಂಡೋವರೆಗೂ ಕೂಡ ವೆಯ್ಟ್ ಮಾಡಬೇಕು. ಅದು ನೀರು ಬಿಡುತ್ತಲ್ಲ ಚಿಕನ್ನು, ಅದೆಲ್ಲ ನೀರು ಸುಂಡಿದ ನಂತರ ನಾವು ಮಸಾಲೆನ ಆ್ಯಡ್ ಮಾಡ್ಕೋಬೇಕು. ನಾವು ಮೊದಲೇ ರುಬ್ಬಿಟ್ಕೊಂಡಿರ್ತೀವಲ್ಲ, ಆ ಮಸಾಲೆನ ಆ್ಯಡ್ ಮಾಡ್ಕೋಬೇಕು. ನಾನಿದು ಬಾಯ್ಲರ್ ಕೋಳಿನ ತೊಗೊಂಡಿರೋವಂಥದ್ದು, ಬಾಯ್ಲರ್ ಕೋಳಿ ಚಿಕನ್ನು. ನೀರು ಸುಂಡಿದ ನಂತರ ಈ ಥರ ನೋಡಿ, ಇದು ಗ್ರೀನ್ ಮಸಾಲಾನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಗ್ರೀನ್ ಮಸಾಲಾನ ಹಾಕ್ಕೊಂಡ ನಂತರ ನೀರನ್ನು ಹಾಕೋಕೆ ಹೋಗಬೇಡಿ. ಸ್ವಲ್ಪ ಅದನ್ನು ಎಣ್ಣೆ ಮತ್ತು ಚಿಕನ್ ಜೊತೆಗೆ ಸ್ವಲ್ಪ ತಿರುಗಿಸ್ಕೋಬೇಕಾಗತ್ತೆ. ಅದು ಹಸಿ ವಾಸನೆ ಎಲ್ಲ ಸ್ವಲ್ಪ ಹೋಗೋವರೆಗೂ ಒಂದೆರಡು ನಿಮಿಷ ಅದನ್ನು ಈ ರೀತಿ ತಿರುಗಿಸಿ ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟು ಹುರ್ಕೋಬೇಕು. ತಳ ಹಿಡಿಯೋಕೆ ಬಿಡಬೇಡಿ, ಸ್ವಲ್ಪ ಅಲ್ಲಲ್ಲೇ ತಿರುಗ್ತಾ ಇರಬೇಕು. ನೋಡಿ, ಈ ಥರ ಅದು ಕುದೀತಾ ಇರಬೇಕು. ಆವಾಗ ಸ್ವಲ್ಪ ಹಸಿ ಸ್ಮೆಲ್ಲು ಹೋಗುತ್ತೆ. ಚೆನ್ನಾಗಿ ಅದು ಕುದ್ದ ನಂತರ ಅದಕ್ಕೆ ನಾವು ನೀರನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೀವು ನೀರನ್ನು ಕೂಡ ಅಷ್ಟೇ ತುಂಬ ಜಾಸ್ತಿ ಆ್ಯಡ್ ಮಾಡಬಾರ್ದು, ಇದಕ್ಕೆ ಸ್ವಲ್ಪ ಗಟ್ಟಿನೇ ಇರಬೇಕಾಗತ್ತೆ. ಇದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡಬೇಕಾಗತ್ತೆ. ತುಂಬ ತೆಳುವಾಗ್ಬಿಟ್ರೆ ಅದು ಟೇಸ್ಟು ಸಾಂಬಾರು ಥರ ಆಗಿಬಿಡುತ್ತೆ, ಕಡಿಮೆ ಆಗಿಬಿಡುತ್ತೆ ಟೇಸ್ಟು. ಹಾಗಾಗಿ ಸ್ವಲ್ಪ ಗಟ್ಟಿಗಿರಬೇಕು. ಗ್ರೇವಿ ಟೈಪಲ್ಲಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಅದನ್ನು ತಿರುಗಿಸಿ ನೋಡಿ ನಾವು ಕನ್ಸಿಸ್ಟೆನ್ಸಿನ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೋಬೇಕು. ಇದು ನೀರನ್ನು ಆ್ಯಡ್ ಮಾಡಿದ ನಂತರ ಎಲ್ಲನೂ ಒಂದು ರೌಂಡು ಮಿಕ್ಸ್ ಮಾಡಿ ನಾವು ಸಾಲ್ಟ್ ಮೊದಲು ಕಡಿಮೆ ಹಾಕಿದರೆ ಇನ್ನೊಂದು ಸ್ವಲ್ಪ ಸಾಲ್ಟನ್ನು ಕೂಡ ಹಾಕಿ ಕುಕ್ಕರನ್ನ ಮುಚ್ಚಬೇಕಾಗತ್ತೆ. ಮುಚ್ಚಿ ಒಂದು ವಿಷಲ್ನ ನಾನು ಒಂದು ವಿಷಲ್ನ ಹಾಕಿಸ್ತೀನಿ. ಇಲ್ಲ ಅಂತ ಹೇಳಿದ್ರೆ ಪಾತ್ರೆಯಲ್ಲೇ ಮಾಡ್ತೀವಿ ಅನ್ನೋರಾದರೆ ಹಾಗೆ ನೀವು ಕುದಿನೂ ಕೂಡ ಬರ್ಸ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಕುದಿಬೇಕದು, ಬೇಯೋವರೆಗೂ ನೀವು ನೋಡಿಕೊಂಡು ಕುದಿಸ್ಕೋಬೋದು. ನಾನು ಬೇಗ ಆಗುತ್ತೆ ಅಂಥೇಳಿ ಒಂದು ವಿಷಲ್ನ ಹೊಡೆಸ್ಬಿಡ್ತೀನಿ, ತುಂಬ ಚೆನ್ನಾಗಿ ಬೇಯುತ್ತೆ ಅಂತ ಹೇಳಿ. ಬಾಯ್ಲರ್ ಕೋಳಿ ಆಗಿರೋದ್ರಿಂದ ತುಂಬ ಬೇಗನೆ ಬೇಯುತ್ತೆ, ಒಂದು ವಿಷಲ್ಲೇ ಸಾಕಾಗತ್ತೆ. ಉಪ್ಪನ್ನ ಹಾಕ್ಕೊಂಡ ನಂತರ ನಾನು ವಿಷಲ್ನ ಹಾಕಿ ಮುಚ್ಚಳನ ಮುಚ್ತೀನಿ. ಇದಾದ ನಂತರ ವಿಷಲ್ ಎಲ್ಲ ಕೂಗಿಸ್ಕೊಂಡ ನಂತರ ಆರಿದ ನಂತರ ಈಗ ಓಪನ್ನ ಮಾಡ್ತಾಯಿದ್ದೀನಿ. ನೋಡಿ ಆಗಿದೆ ಗ್ರೇವಿ. ಇದಕ್ಕೆ ನೀವು ಬೇಕು ಅಂದರೆ ಒಂದು ಹುರಿಬೇಕಾದ್ರೆ ಒಂದು ಅರ್ಧ ಟೊಮೆಟೊನೂ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಟೊಮೆಟೊ ಫ್ಲೇವರ್ ನಂಗೆ ಇಷ್ಟ ಆಗಲ್ಲ ಅಂತೇಳಿ ಆ್ಯಡ್ನ ಮಾಡಿಲ್ಲ. ಹಾಗೆ ಈಗ ಅದಾದ ಕುಕ್ಕರ್ನ ಬಿಚ್ಚಿದ ನಂತರ ಕೂಡ ಒಂದು ಸ್ವಲ್ಪ ಒಂದೆರಡು ಕುದಿನ ಸ್ಟವ್ ಹಚ್ಚಿ ನೀವು ಬರ್ಸ್ಕೊಂಡ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಚಿಕನ್ ಗ್ರೇವಿ ರೆಡಿ. ಅದರ ಜೊತೆಗೆ ಬಿಸಿ ಬಿಸಿ ಅನ್ನ ಮತ್ತು ಮುದ್ದೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಬರೀ ರೈಸ್ನ ಮಾಡಿದ್ದೆ. ರೈಸ್ ಜೊತೆಗೆ ಗ್ರೇವಿ ತುಂಬ ಟೇಸ್ಟಿಯಾದ ಗ್ರೇವಿ ರೆಡಿಯಾಗಿದೆ. ಇದು ನಮ್ಮ ಬನ್ನೂರಹಳ್ಳಿ ಸ್ಟೈಲ್ದು ಚಿಕನ್ ಗ್ರೇವಿ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.